ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪಹಲ್ಗಾಮ್ ದಾಳಿ ಆಗಿದ್ದೇ ಆಗಿದ್ದು ಪಾಕಿಸ್ತಾನದ ಪಾಲಿಗೆ ಕೇಡ್ಗಾಲ ಶುರುವಾಗಿದೆ. ಯಾಕಂದ್ರೆ ಶತ್ರುಗಳ ರುಂಡ ಚೆಂಡಾಡೋದಿಕ್ಕೆ ಭಾರತ ಎಲ್ಲಾ ರೀತಿಯಿಂದಲೂ ರೆಡಿಯಾಗಿ ನಿಂತಿದೆ. ಈ ಹೊತ್ತಲ್ಲಿ ಭಾರತಕ್ಕೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದ್ದು, ಇಂಡಿಯಾಗೆ ಪಾಕಿಸ್ತಾನದ ಬಗ್ಗೆ ಇದ್ದ ಒಂದೇ ಒಂದು ಆತಂಕವೂ ದೂರ ಆಗಿದೆ. ಕೆಲ ದಿನಗಳ ಹಿಂದಷ್ಟೇ ಪಾಕಿಸ್ತಾನದ ಸಚಿವ ಹನೀಫ್ ಅಬ್ಬಾಸಿ ಭಾರತಕ್ಕೆ ಅಣುಬಾಂಬ್ ಬೆದರಿಕೆ ಹಾಕಿದ್ದ. 130 ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನ ಭಾರತಕ್ಕೋಸ್ಕರವೇ ಇಟ್ಟಿದ್ದೀವಿ ಅಂದಿದ್ದ. ಇದರ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪರಮಾಣು ಯುದ್ಧ ಅಂದ್ರೆ ನ್ಯೂಕ್ಲಿಯರ್ ವಾರ್ ನಡೆಯೋ ಸಾಧ್ಯತೆ ದಟ್ಟವಾಗಿದೆ. ಎಷ್ಟು ದಿನ ಭಾರತಕ್ಕಿಂತ ಪಾಕಿಸ್ತಾನದ ಹತ್ತಿರವೇ ಹೆಚ್ಚು ಅಣ್ವಸ್ತ್ರ ಇದ್ವು. ಆದ್ರೆ ಈಗ ಕಾಲ ಬದಲಾಗಿದ್ದು ಭಾರತ ಒಂದು ಹೆಜ್ಜೆ ಮುಂದಿಟ್ಟಿದ್ದು ನ್ಯೂಕ್ಲಿಯರ್ ವಾರ್ ಹೆಡ್ ವಿಚಾರದಲ್ಲಿ ಪಾಕಿಸ್ತಾನವನ್ನ ಭಾರತ ಹಿಂದಿಕ್ಕಿದೆ. ಅದರಲ್ಲೂ ಅಗ್ನಿ ಕ್ಷಿಪಣಿ ಬಳಿಕ ಸೂರ್ಯ ಅನ್ನೋ ಕ್ಷಿಪಣಿಯನ್ನ ಭಾರತ ನಿರ್ಮಿಸ್ತಾ ಇದೆ ಅನ್ನೋ ಮಾಹಿತಿ ಇದು. ಅದೇನಾದ್ರೂ ಯುದ್ಧ ಭೂಮಿಗೆ ಬಂದ್ರೆ ಪಾಕಿಸ್ತಾನವನ್ನ ಉಳಿಸೋರು ಯಾರೂ ಇಲ್ಲ. ಹಾಗಾದ್ರೆ ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಅಣ್ವಸ್ತ್ರಗಳ ಬಲಾಬಲ ಹೇಗಿದೆ? ಅಣ್ವಸ್ತ್ರ ವಿಚಾರದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನೀತಿ ಏನು? ಎರಡೂ ದೇಶಗಳ ನಡುವೆ ನ್ಯೂಕ್ಲಿಯರ್ ವಾರ್ ನಡೆದ್ರೆ ಏನೆಲ್ಲ ಆಗುತ್ತೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಫೆಡರೇಷನ್ ಆಫ್ ಅಮೆರಿಕನ್ ಸೈಂಟಿಸ್ಟ್ ಅಂದರೆ FAS ಅಣ್ವಸ್ತ್ರಗಳ ಬಗ್ಗೆ ವರದಿಯೊಂದನ್ನು ಬಿಡುಗಡೆ ಮಾಡಿದ್ದು ಭಾರತ ಪಾಕಿಸ್ತಾನವನ್ನ ಹಿಂದಿಕ್ಕಿದೆ. ಕಳೆದ 2 ದಶಕದಲ್ಲಿ ಇದೇ ಮೊದಲ ಬಾರಿಗೆ ಭಾರತ ಪಾಕಿಸ್ತಾನಕ್ಕಿಂತ ಹೆಚ್ಚು ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ಹೊಂದಿದೆ. ಇದು ದಕ್ಷಿಣ ಏಷ್ಯಾದಲ್ಲಿ ಮಹತ್ವದ ಬೆಳವಣಿಗೆ. ಎರಡೂ ದೇಶಗಳ ನಡುವೆ ಯುದ್ಧದ ಸ್ಥಿತಿ ನಿರ್ಮಾಣವಾಗಿರುವಾಗ ಈ ಅಂಕಿಅಂಶ ಬಹಿರಂಗವಾಗಿದ್ದು ಪಾಕಿಸ್ತಾನಕ್ಕೆ ಶಾಕ್ ನೀಡಿದೆ. ಭಾರತ 180 ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ಹೊಂದಿದ್ರೆ ಪಾಕಿಸ್ತಾನ 170 ವಾರ್ ಹೆಡ್ಗಳನ್ನು ಹೊಂದಿದೆ ಅಂತ ಅಂದಾಜಿಸಲಾಗಿದೆ. ಈ ಮೂಲಕ ಇಷ್ಟು ದಿನ ಜಾಸ್ತಿ ಅಣ್ವಸ್ತ್ರ ಹೊಂದಿದ್ದೀನಿ ಅನ್ನೋ ಧಿಮಾಕು ತೋರಿಸ್ತಾ ಇದ್ದ ಪಾಕಿಸ್ತಾನಕ್ಕೆ ಭಾರತ ಗರ್ವಭಂಗ ಮಾಡಿದೆ. ಕೇವಲ FAS ವರದಿ ಮಾತ್ರ ಅಲ್ಲ, 2024ರ stock home international piece research ಇನ್ಸ್ಟಿಟ್ಯೂಟ್ನ ವರದಿ ಪ್ರಕಾರವೂ ಭಾರತ ಪಾಕಿಸ್ತಾನವನ್ನ ಹಿಂದಿಕ್ಕಿದೆ. ಪಾಕ್ 170 ಅಣ್ವಸ್ತ್ರ ಹೊಂದಿದ್ರೆ ಭಾರತ 172 ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ಹೊಂದಿದೆ ಅಂತ ಅಂದಾಜಿಸಲಾಗಿದೆ. ಆತ್ಮೀಯರೇ, ಭಾರತದ ಪರಮಾಣು ಪಯಣ ಶುರುವಾಗಿದ್ದು 1974ರಲ್ಲಿ.
ಪ್ರೋಕಾನ್ 1 ಎಂಬ ಅಣ್ವಸ್ತ್ರ ಪರೀಕ್ಷೆಯನ್ನ ಭಾರತ ನಡೆಸಿತ್ತು. ಈ ಮೂಲಕ ನ್ಯೂಕ್ಲಿಯರ್ ಸಾಮರ್ಥ್ಯ ಇರುವ ಜಗತ್ತಿನ ಆರನೇ ರಾಷ್ಟ್ರ ಆಯಿತು. ಅದಾಗಿ ಕಾಲು ಶತಮಾನದ ಬಳಿಕ, ಅಂದ್ರೆ 1998ರಲ್ಲಿ ಪಾಕಿಸ್ತಾನ ತನ್ನ ಅಣ್ವಸ್ತ್ರ ಪರೀಕ್ಷೆ ನಡೆಸಿತು. ಈ ಮೂಲಕ ಅಣ್ವಸ್ತ್ರವನ್ನ ತಾನು ಹೊಂದಿದ್ದೇನೆ ಅಂತ ಜಗತ್ತಿಗೆ ತೋರಿಸಿತು. ಕಾಲು ಶತಮಾನ ಲೇಟಾಗಿ ನ್ಯೂಕ್ಲಿಯರ್ ರೇಸ್ಗೆ ಎಂಟ್ರಿ ಕೊಟ್ಟರೂ ಸಹ ಪಾಕಿಸ್ತಾನ ಎಷ್ಟು ದಿನ ಭಾರತಕ್ಕಿಂತ ಹೆಚ್ಚಿನ ಅಣ್ವಸ್ತ್ರ ಹೊಂದಿತ್ತು. ಆದ್ರೆ ಈಗ ಕಾಲ ಬದಲಾಗಿದ್ದು, ಭಾರತ ಹೆಚ್ಚಿನ ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನ ಹೊಂದುವ ಮೂಲಕ ಪಾಕಿಸ್ತಾನಕ್ಕೆ ಆತಂಕ ಸೃಷ್ಟಿಸಿದೆ. ಅಣ್ವಸ್ತ್ರ ವಿಚಾರದಲ್ಲಿ ಭಾರತ ನೋ ಫಸ್ಟ್ ಯೂಸ್ ಎಂಬ ನೀತಿಯನ್ನ ಬಳಸ್ತಾ ಇದೆ. ಏನೇ ಆದ್ರೂ ಪರಮಾಣು ಅಣ್ವಸ್ತ್ರಗಳನ್ನ ಮೊದಲು ಬಳಸೋದಿಲ್ಲ ಎಂಬ ತತ್ವವನ್ನ ಭಾರತ ಹೊಂದಿದೆ. ಶತ್ರು ರಾಷ್ಟ್ರಗಳು ಅಥವಾ ಎದುರಾಳಿಗಳು ಅಣ್ವಸ್ತ್ರ ಬಳಸಿದ ಬಳಿಕ ಭಾರತ ನ್ಯೂಕ್ಲಿಯರ್ ಅಸ್ತ್ರವನ್ನ ಬಳಸಲಿದೆ. ಆದರೆ ಪಾಕಿಸ್ತಾನ ಫಸ್ಟ್ ಯೂಸ್ ನೀತಿ ಹೊಂದಿದ್ದು, ಸಣ್ಣ ಸೇನಾ ಕಾರ್ಯಾಚರಣೆ ವಿರುದ್ಧವೂ ಅಣ್ವಸ್ತ್ರವನ್ನ ಬಳಸುತ್ತದೆ. ಇದು ಆತಂಕಕಾರಿ ವಿಚಾರ ಆಗಿದ್ದು, ಪರಮಾಣು ಯುದ್ಧಕ್ಕೆ ಎಡೆ ಮಾಡಿಕೊಡಲಿದೆ. ಇನ್ನು ಭಾರತವು ಕ್ಷಿಪಣಿ ತಂತ್ರಜ್ಞಾನ ನಿಯಂತ್ರಣ ವ್ಯವಸ್ಥೆಯಲ್ಲಿ ಸದಸ್ಯನಾಗಿದ್ದು, ಪರಮಾಣು ಪೂರೈಕೆದಾರರ ಗುಂಪಿನ ಸದಸ್ಯನಾಗಲು ಬಯಸ್ತಾ ಇದೆ. ಆದರೆ ಪರಮಾಣು ಪ್ರಸರಣ ಸಹಿತ ಒಪ್ಪಂದ ಮತ್ತು ಅಣ್ವಸ್ತ್ರದ ಸಮಗ್ರ ಪರೀಕ್ಷಾ ನಿಷೇಧ ಒಪ್ಪಂದದಿಂದ ಭಾರತ ಹಿಂದುಳಿದಿದ್ದು, ಪರಮಾಣು ಬಳಸುವ ಆಯ್ಕೆಯನ್ನ ಮುಕ್ತವಾಗಿಟ್ಕೊಂಡಿದೆ. ಇದು ಯುದ್ಧ ಭೂಮಿಯಲ್ಲಿ ಭಾರತಕ್ಕೆ ಗೇಮ್ ಚೇಂಜರ್ ಆಗಲಿದೆ. ಆತ್ಮೀಯರೇ, ಭಾರತದ ಸೇನಾ ಬತ್ತಳಿಕೆಯಲ್ಲಿ ಭೂಮಿ, ಆಕಾಶ, ಸಾಗರದಿಂದ ಅಣ್ವಸ್ತ್ರ ಪ್ರಯೋಗ ಮಾಡಬಲ್ಲ ಸಾಮರ್ಥ್ಯ ಇದೆ. ಹಾಗೆ ಭೂಮಿ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿ ಇದ್ದು, ಸಾಗರದಿಂದ ಅಣ್ವಸ್ತ್ರ ಹೊಂದಿದ ಸಬ್ ಮೆರಿನ್ಗಳು ರೆಡಿ ಇದೆ. ಇದರ ಜೊತೆಗೆ ಆಕಾಶದಿಂದಲೂ ಸಿಡಿಸಬಲ್ಲ ಅಣ್ವಸ್ತ್ರ ಕ್ಷಿಪಣಿ ಹೊಂದಿದ್ದ ಯುದ್ಧ ವಿಮಾನಗಳು ನಂಬಳಿ ಇದೆ. ಭಾರತವು ಭೂಮಿ, ಸಾಗರ ಹಾಗೂ ಆಕಾಶದಿಂದ ಪರಮಾಣು ದಾಳಿ ನಡೆಸುವ ಸಾಮರ್ಥ್ಯ ಹೊಂದಿರೋದೇ ಪಾಕಿಸ್ತಾನದ ಚಡ್ಡಿ ಒದ್ದೆ ಮಾಡಿದೆ. ಅಂದ್ರೆ ಭೂಮಿಯಿಂದ ಬಳಸುವ ಅಣ್ವಸ್ತ್ರ ಕ್ಷಿಪಣಿಗಳು, ಅಣ್ವಸ್ತ್ರಗಳನ್ನ ಹೊಂದಿರುವ ಸಬ್ಮರೀನ್ಗಳು, ನ್ಯೂಕ್ಲಿಯರ್ ಬಾಂಬ್ ಹಾಗೂ ಕ್ಷಿಪಣಿಗಳನ್ನ ಹೊಂದಿದ ಏರ್ಕ್ರಾಫ್ಟ್ಗಳು, ಅದರಲ್ಲೂ ಅಗ್ನಿ 5 ಮತ್ತು ಮುಂಬರುವ ಅಗ್ನಿ 6 ನಂತಹ ಲಾಂಗ್ ರೇಂಜ್ ಮಿಸೈಲ್ಗಳು ಪಾಕಿಸ್ತಾನ ಮಾತ್ರ ಅಲ್ಲದೆ ಚೀನಾದ ನಗರಗಳನ್ನು ಟಾರ್ಗೆಟ್ ಮಾಡುವ ಡಿಸೈನ್ ಮಾಡಲಾಗಿದ್ದು, ಪಾಕಿಸ್ತಾನ ಮತ್ತು ಚೀನಾಗೆ ನಡುಕ ಹುಟ್ಟಿಸಿದೆ. ಆತ್ಮೀಯರೇ, ಭಾರತದ ಬತ್ತಳಿಕೆಯಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಅಗ್ನಿ ಇದು ಅಪ್ಪಳಿಸಿದ್ರೆ ಸರ್ವನಾಶ ಗ್ಯಾರಂಟಿ. ಪೃಥ್ವಿ 1 2 3 150 ಕಿಲೋಮೀಟರ್ ದೂರದಿಂದ 600 ಕಿಲೋಮೀಟರ್ ದೂರದವರೆಗೂ ಗುರಿ ಇಡಬಲ್ಲದು. ಹಾಗೆ ಶೌರ್ಯ ಮಿಸೈಲ್ 700 ಕಿಲೋಮೀಟರ್ನಿಂದ 1900 ಕಿಲೋಮೀಟರ್ ದೂರದವರೆಗೆ ನುಗ್ಗಿ ಹೋಗಬಲ್ಲದು. ಹಾಗೆ ಮಿಸೈಲ್ ಅಗ್ನಿಯು ಸಹ 700 ಕಿಲೋಮೀಟರ್ ದೂರದಿಂದ 5000 ಕಿಲೋಮೀಟರ್ ದೂರ ಹೋಗಿ ನುಗ್ಗೋ ಶಕ್ತಿ ಇದೆ. ಅದರಲ್ಲೂ ಅಗ್ನಿ 6 10,000ದಿಂದ 12,000 ಕಿಲೋಮೀಟರ್ ದೂರ ಗುರಿ ಇಡಬಲ್ಲ ಶಕ್ತಿ ಹೊಂದಿದೆ. ಅಂದ್ರೆ ಪಾಕ್ ಗಡಿಯಲ್ಲಿ ನಿಂತು ಚೀನಾವನ್ನ ಟಾರ್ಗೆಟ್ ಮಾಡೋ ಶಕ್ತಿ ಹೊಂದಿದೆ. ಇಂಪಾರ್ಟೆಂಟ್ ಅಂದ್ರೆ ಅಗ್ನಿ ಸರಣಿಯ ಕ್ಷಿಪಣಿಗಳು ಪಾಕಿಸ್ತಾನ ಹಾಗೂ ಜಗತ್ತಿಗೆ ನಡುಕ ಹುಟ್ಟಿಸಿದೆ. ಸೂರ್ಯ ಅನ್ನೋ ಮಿಸೈಲ್ನ ಇಂಡಿಯಾ ತಯಾರು ಮಾಡ್ತಾ ಇದೆ ಎನ್ನಲಾಗ್ತಾ ಇದ್ದು, ಬರೋಬ್ಬರಿ 16,000 ಕಿಲೋಮೀಟರ್ ದೂರದವರೆಗಿನ ಟಾರ್ಗೆಟ್ ಅನ್ನ ರೀಚ್ ಮಾಡೋ ಸಾಮರ್ಥ್ಯ ಇದೆ. ಆದ್ರೆ ಇದರ ಬಗ್ಗೆ ಅಧಿಕೃತ ಘೋಷಣೆಯಾಗಿಲ್ಲ. ಇನ್ನು ಆಕಾಶದ ಮೂಲಕ ಅಣ್ವಸ್ತ್ರ ಬಾಂಬ್ ಪ್ರಯೋಗಕ್ಕೆ ಮಹಾರಾಜ್ಪುರ ಏರ್ ಬೇಸ್ನಲ್ಲಿ 16 ಮಿರಾಜ್ 2000Hನ ಯುದ್ಧ ವಿಮಾನ ಸನ್ನದ್ಧಗೊಳಿಸಲಾಗಿದೆ. ಒಟ್ನಲ್ಲಿ ಭಾರತ ಹಾಗೂ ಪಾಕಿಸ್ತಾನ ಯುದ್ಧಕ್ಕೆ ಸಿದ್ಧವಾಗಿದ್ದು, ಯುದ್ಧ ನಡೆದ್ರೆ ಪರಮಾಣು ಬಳಕೆ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದು ದೊಡ್ಡ ನಾಶಕ್ಕೆ ಕಾರಣ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಪರಮಾಣು ಬಳಕೆಗೆ ಭಾರತವೇ ಮೊದಲು ಮುಂದಾಗಲ್ಲ. ಪಾಕ್ ಬಳಸಿದ್ರೆ ಭಾರತದ ಮುಂದೆ ಬೇರೆ ಆಯ್ಕೆ ಇರಲ್ಲ. ಆಗ ಪಾಕಿಸ್ತಾನ ಏನಾಗುತ್ತೋ ಎಂಬುದನ್ನ ಕಾದ್ ನೋಡ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.